Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ದಾನಿಯೇಲ 9ನೇ ಅಧ್ಯಾಯ 23ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಿನ್ನ ವಿಜ್ಞಾಪನೆಯ ಆರಂಭದಲ್ಲಿಯೇ ದೇವರ ಅಪ್ಪಣೆಯಾಯಿತು, ಅದನ್ನು ನಿನಗೆ ತಿಳಿಸಲು ಇಲ್ಲಿಗೆ ಬಂದಿದ್ದೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ಇಲ್ಲಿ ಏನು ಹೇಳ್ತಾ ಇದ್ದಾರೆ? ನಿನ್ನ ವಿಜ್ಞಾಪನೆಗಳನ್ನು ತಿಳಿಸಿಕೊಡ್ತೇನೆ, ನಿನ್ನ ವಿಜ್ಞಾಪನೆಗಳಿಗೆ ನಾನು ಏನು ಹೇಳ್ತೇನೆ, ಸದುತ್ತರವನ್ನು ಕೊಡ್ತೇನೆ ಎಂದು ಇಲ್ಲಿ ದೇವರು ಏನು ಮಾಡ್ತಾ ಇದ್ದಾರೆ, ಹೇಳುವವರಾಗಿದ್ದಾರೆ. ದಾನಿಯೇಲನು ಮಾಡಿದಂಥ ಪ್ರಾರ್ಥನೆಗೆ ದೇವರು ಏನು ಮಾಡಿದರು? ಸದುತ್ತರವನ್ನು ಕೊಟ್ಟರು. ಅವನ ವಿಜ್ಞಾಪನೆಗೆ ಕರ್ತನು ಉತ್ತರವನ್ನು ಅನುಗ್ರಹಿಸಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ಏನು ಮಾಡುವವನಾಗಿದ್ದಾನೆ? ಉತ್ತರವನ್ನು ಕೊಂಡು ಬರುವವರಾಗಿದ್ದಾರೆ. ಸದುತ್ತರವನ್ನು ಕರ್ತನು ಕೊಂಡು ಬರುವವರಾಗಿದ್ದಾರೆ. ಅನೇಕ ವಿಚಾರದಲ್ಲಿ ನಾವು ನೆನೆಸ್ತೇವೆ, ನಾನು ಮಾಡಿದಂಥ ಪ್ರಾರ್ಥನೆಗೆ ಸದುತ್ತರ ಬರಲಿಲ್ಲವೆಂದು ಅನೇಕ ವಾರ್ತೆ ನಾವು ನೆನೆಸ್ತೇವೆ. ಆದರೆ ಪ್ರೀತಿಯುಳ್ಳ ದೇವ ಜನರೇ, ಹೇಗೆ ದೇವರು ದಾನಿಯೇಲನ ಜೀವಿತದಲ್ಲಿ ಅವನು ಮಾಡಿದಂಥ ವಿಜ್ಞಾಪನೆಗೆ ಹೇಗೆ ದೇವರು ಕರ್ತನು ಸದುತ್ತರವನ್ನು ದಯಪಾಲಿಸಿದ್ದಾರೋ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನ ಏನು ಮಾಡುವವರಾಗಿದ್ದಾರೆ? ನಾವು ಮಾಡುವಂಥ ವಿಜ್ಞಾಪನೆಗಳಿಗೆ, ಪ್ರಾರ್ಥನೆಗಳಿಗೆ, ಮನವಿಗಳಿಗೆ ಕರ್ತನ ಏನು ಮಾಡ್ತಾರೆ? ಉತ್ತರವನ್ನು ಕೊಡುವವರಾಗಿದ್ದಾರೆ. ಸದುತ್ತರವನ್ನು ಕರ್ತನು ಕೊಂಡು ಬರುವವರಾಗಿದ್ದಾರೆ. ಪ್ರೀತಿಯುಳ್ಳ ದೈವ ಜನರೇ, ನಾವು ಇವತ್ತು ಯೋಚಿಸುವಂಥದ್ದು ಬೇಡ. ಕರ್ತನು ನಮಗೆ ಸದುತ್ತರವನ್ನು ತೆಗೆದುಕೊಂಡು ಬರ್ತಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ದೇವರೇ. ಅಪ್ಪ, ಅವ್ರು ಮಾಡುವಂಥ ಒಂದೊಂದು ವಿಜ್ಞಾಪನೆಗಳಿಗೂ ಸದುತ್ತರ ಉಂಟಾಗಲಿ ದೇವ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವನೇ, ಆಮೆನ್.